ಒಂಬತ್ತು ಗಂಟೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೈಟು ಹಳೆ ಮಳೆ ಬಂದು ಹೋಯ್ತು. ಗುಂಡ
ನೀವು ತಿನ್ರಿ, ನನಗಿನ್ನೂ ಊಟನೇ ಆಗಿಲ್ಲ, ಅದಕ್ಕೆ ನೋಡ್ತಾ ಇದ್ದೀನಿ.
ಏನು ಗುಂಡ ಅನ್ನ ಹಾಕ್ರಿ ಇದಕ್ಕೆ. ನೋಡಿ ನೀರು ಹೆಂಗೆ. ಎಲ್ಲಾರ್ದು ಊಟ ಆಯಿತಾ? ನಮ್ಮದು ಆಯ್ತು ಇವಾಗ ಊಟ. ಈಗ ಹಸ ಎಲ್ಲ ಹಸಿ ಕಡ್ಡಿ ಹೊಡಿತಾ ಇದೆ. ಹಸ ಕಟಾಕನ, ಹಸ ಏನು ಕಟಾಕಿಲ್ಲ ಇವತ್ತು ಆಚೆ ಕಡೆಗೆ, ಏಕೆ ಅಂದರೆ ಮಳೆ ಹುಯ್ತೈತಲ್ಲ, ಕಟಾಕಿಲ್ಲ. ತೋರಿಸ್ತೀನಿ ಬನ್ನಿ. ಟಂಟಡ ಚಪ್ಪಲಿನೇ ಹಾಕೊಂಡಿಲ್ಲ, ವಿಡಿಯೋ ಮಾಡ್ಕೊಂಡು ಚಪ್ಪಲಿನೇ ಹಾಕೊಳ್ಳಿಲ್ಲ, ಹಂಗೆ ಹೊಂಟೋಗ್ಬಿಟ್ಟಿದ್ದೀನಿ ಇದ್ದ ಮನೆಗೆ. ಇದು ಮಾರನೇ ವಿಡಿಯೋ. ಕಟಾಕ್ಬಿಟ್ಟು ಮಲಿಕೊಂಡು ಮಳೆ ಬಂದ್ಬಿಡ್ತು, ಮಲಿಕೊಂಡು. ಇದು ಮಾರನೇ ವಿಡಿಯೋ. ನಮ್ಮ ಮನೆಯವರು ಕೊಟ್ಟಿಗೆ ಎಲ್ಲ ತೊಳಿತಾವ್ರೆ. ಹಾಲೆ ಹಾಲು ಹಾಕ್ಬಿಟ್ಟು ಬಂದು ಕೊಟ್ಟಿಗೆ ಎಲ್ಲ ತೊಳಿತಾವ್ರೆ. ಎಮ್ಮೆ ತೊಳಿತಾವ್ರೆ. ಎಮ್ಮೆ ಈದ್ಬಿಟ್ಟಿತ್ತು, ಕರು ಹಾಕಿತ್ತು, ಅದನ್ನ ತೊಳಿತಾವ್ರೆ. ಎಮ್ಮೆ ಎಲ್ಲ ತೊಳೆದು ಕೊಟ್ಟಿಗೆ ತೊಳೆದು ಇವತ್ತು ನಮ್ಮ ಎಮ್ಮೆ ಕರು ಹಾಕದೆ, ಅದು ಯಾವ ಕರು ಅಂತ ತೋರಿಸ್ತೀನಿ. ಯಾರೆಲ್ಲ ಹೊಸ್ದಾಗಿ ವೀಡಿಯೋ ನೋಡ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋ ಪೂರ್ತಿಯಾಗಿ ನೋಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋ ಮಾಡಿ ಹಾಕ್ತೀನಿ, ನೋಡ್ತಾಯಿರಿ. ನಮ್ಮನ್ನು ಒಂದು ಸ್ವಲ್ಪ ಬೆಳೆಸಿ. ಎಲ್ಲ ನೀಟಾಗಿ ತೊಳೆದ್ರು, ಎಲ್ಲ ಒಣಗಾಯಿತು. ಇವಾಗ ಹಸ್ಗಳ್ನ ಕಟ್ಟಾಕಬೇಕು. ಎಲ್ಲ ಕೊಟ್ಟಿಗೆ ಎಲ್ಲ ಒಣಕಂತ ಈಗ ಪಾತ್ರೆ ಎಲ್ಲ ತೊಳೆದು ಎಲ್ಲ ಕೆಲಸ ಆಯಿತು. ಇವಾಗ ಕಡ್ಡಿ ಹೊಡೆಯೋಣ ಅಂತ ಬಂದಿದ್ದೀನಿ. ಎಲ್ಲವೂ ಕಡ್ಡಿ ಹೊಡೆದಾಕ್ಬಿಟ್ಟು ಸಿಗ್ತೀನಿ. ಎಮ್ಮೆನ ಹೊರ್ಗಡೆ ಕಟ್ತಾಯಿಲ್ಲ ನಾವು, ಮಳೆ ಎಲ್ಲಿ ಮೇಯ್ತದೆ ಪಾಪ ಅದು, ಅದಕ್ಕೆ ಅದಕ್ಕೂ ಹಸಿನ ಥರನೇ ಹೊಡೆದು ಕಟ್ಟಾಕ್ಬಿಟ್ಟಿದ್ದೀವಿ. ಹೊಡ್ದು ಅಂದರೆ ಕಡ್ಡಿ ಹೊಡ್ದು ಹಾಕಿ ಕಟ್ಟಾಕಿದ್ದೀವಿ. ಇವತ್ತು ತೆನೆ ಬಿಡಿಸ್ಬೇಕು. ಆಮೇಲೆ ನಿಮ್ಗೆ ಇನ್ನೊಂದು ಸರ್ಪ್ರೈಸ್ ನೋಡಿ, ಪುಟಾಣಿ ನಮ್ಮ ಎಮ್ಮೆ ಕರ ಹಾಕ್ತು. ಯಾವತ್ತು? ಗುರುವಾರ. ಗುರುವಾರ ಕರ ಹಾಕದೆ. ಕ್ವಾಣ್ಗರ ಹಾಕ್ಬಿಟ್ಟದೆ. ಎಣ್ಗರ ಹಾಕಿದರೆ ಚೆನ್ನಾಗಿರೋದು, ಕ್ವಾಣ ಹಾಕ್ಬಿಟ್ಟಿದೆ. ಏನು ಮುದ್ದು ಏನು ನನಗಂತೂ ನೋಡಿ ಅದ್ರ ಕಿವಿ, ಕಣ್ಣು, ಈ ಫೇಸ್ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಎಷ್ಟು ಮುದ್ದು ಮುದ್ದಾಗೈತಲ್ಲ, ಕಮೆಂಟಲ್ಲಿ ತಿಳಿಸಿ ಎಷ್ಟು ಚೆನ್ನಾಗೈತೆ ಅಂತ. ಅದು ಎದ್ದು ನಿಂತ್ಕೊಂಡ್ರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು ಎಷ್ಟೇ ಎಷ್ಟು ಉದ್ದ ಐತೆ ಅಂತ. ಇದು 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 ಎದೋಳಪ್ಪ ಮುದ್ದು, ಎದ್ದು ನೋಡಿ ಇಷ್ಟೇ ಎಷ್ಟು ಉದ್ದ ಐತೆ, ಛೋಟ. ಹ್ಞೂ ಸಿಕ್ಕಾಪಟ್ಟೆ ಚಿಕ್ಕದು. ಹ್ಞೂ ಏನು ಏನು ನಿಮ್ಮವ್ವ ಅಲ್ಲ ಅವಳೇ. ಹ್ಞೂ ಮನೆಕೋ ಇವಾಗ ಮಲ್ಕೋ. ಇವತ್ತು ಮಳೆ ಬಿಟ್ಟಿಲ್ಲ, ಮಳೆ ಹೋಯ್ತಾ ಇದೆ ಜಿಡಿ ಥರ. ನೋಡ ನಮ್ಮ ಗುಂಡ ಎಲ್ಲ. ಏಯ್ ಇಳಿಯ ಕಳಿಕೆ, ಅಲ್ಲಿಗ್ಯಾಕೆ ಹೋಗಿದ್ಯಾ, ಇಳಿ. ನಾನು ಎದ್ದೊಳ್ಸ್ಬಿಟ್ಟು ಬಂದ್ಬಿಟ್ಟೆ, ಬಡ್ಕೋತೈತೆ. ಮಲ್ಕೊ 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 ನಡಿಯ ಗುಂಡ, ಕದಾಕ್ತೀನಿ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗೋವೆ, ಬರೋದು ಹನ್ನೆರಡು ಒಂದು ಗಂಟೆ ಆಯ್ತದೆ ಅಷ್ಟೊತ್ತಿಗೆ. ಕೆಲಸ ಎಲ್ಲ ಆಗೈತೆ, ಸಗಣಿ ಒಂದು ಬಚ್ಚಾಕ್ಬೇಕು. ಈಗ ಸದ್ಯಕ್ಕೆ ಮುಖ ತೊಳ್ಕೊಂಡು ಊಟ ತಿಂಡಿ ಮಾಡ್ತೀನಿ ಫಸ್ಟು. ಸೊ ಟೈಮ್ ಬಂದು ಆಲೆ ಹತ್ತು ತೋರಿಸ್ತಾನೆ ಇಲ್ಲ ಇದರಲ್ಲಿ, ಹತ್ತು ನಲವತ್ತೆಂಟು ಆಲೆ. ಇವಾಗ ಊಟ ಮಾಡ್ತೀನಿ, ಟೈಮ್ ಆಗೋಗೋದು. ಮುಂದೆ ಸಿಗ್ತೀನಿ ವಿಡಿಯೋದಲ್ಲಿ, ಹಾಗೆ ವಾಚ್ ಮಾಡ್ತಾಯಿರಿ. ಈಗ ತಂದಿದ್ದಕ್ಕೆ ನನಗಂತೂ ಸರೋಯ್ತಪ್ಪ ಬಟ್ಟೆ ಹಾಕಿ. ಅಂದರೆ ಎಲ್ಲ ಬಟ್ಟೆಯನ್ನು ನೆನೆ ಹಾಕ್ಬಿಟ್ಟು ಹಾಕ್ತೀನಿ ನಾನು. ಒಂದು ಮೂರು ಅವರಾದ್ರು ನೆನೆ ಹಾಕ್ಬಿಟ್ಟು ಹಾಕ್ತೀನಿ, ಚೆನ್ನಾಗಿ ಕೊಳೆ ಬಿಡ್ತದೆ, ಚೆನ್ನಾಗೈತೆ. ನನಗಂತೂ ಚೆನ್ನಾಗಿ ಯೂಸ್ ಆಯ್ತದೆ. ನೋಡಿ ನಮ್ಮ ಪುಟಾಣಿ ವೈಟ್ ಕರ, ಆ ರವ್ವು ನನಗೆ ಇದು ವೈಟ್ ಕರ ಚೆನ್ನಾಗೈತೆ. ಹೆಂಗೆ ಮನ್ಗದು ನೋಡಿ. ಗಿಣ್ಣು ಇವತ್ತು ಶನಿವಾರ, ನಾಳೆ ಮಾಡಬೇಕು ಗಿಣ್ಣು. ಗಿಣ್ಣು ಮಾಡೋದು ವಿಡಿಯೋ ಮಾಡ್ತೀನಿ. ಎಮ್ಮೆ ಹಾಲಲ್ಲಿ ಗಿಣ್ಣು ಮಾಡ್ಕೊಂಡು ತಿನ್ನಬೇಕು, ಸೂಪರಾಗಿರ್ತದೆ. ರವ್ವನು ಬಿಳಿ ಎಮ್ಮೆ, ಮಗನೂ ಬಿಳಿಯ.
ವಿಡಿಯೋ ಇಲ್ಲಿಗೆ ಲಾಸ್ಟ್ ಮಾಡ್ತೀನಿ.